Hi hello friends, ಇವತ್ತಿನ ವಿಡಿಯೋದಲ್ಲಿ ನಾನು IUI ಅಂದರೆ ಏನು, ಅದು ಹೇಗೆ ಮಾಡ್ತಾರೆ, ಯಾರಿಗೆ ಮಾಡ್ತಾರೆ ಅನ್ನೋದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. IUI ಅಂದರೆ ಇಂಟ್ರಾ ಯೂಟ್ರೈನ್ ಇನ್ಸೆಮಿನೇಷನ್ ಅಂತ ಹೇಳಿ ಕೃತಕ ಗರ್ಭಧಾರಣೆ ಅಂತಲೂ ಕೂಡ ಕನ್ನಡದಲ್ಲಿ ಕರಿತೀವಿ. ಈ ಒಂದು ಪ್ರೊಸೀಜರು ಯಾವ ರೀತಿ ಮಾಡಲಾಗುತ್ತೆ ಅಂತ ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ಹೆಣ್ಣಿಗೆ ಮುಟ್ಟಾದ 2 ಅಥವಾ 3ನೇ ದಿವಸಕ್ಕೆ ಡಾಕ್ಟ್ರು ಬರಹೇಳಿ ಸ್ಕ್ಯಾನ್ ಮಾಡಿ ಎಲ್ಲವೂ ಸರಿ ಇದೆಯಂತ ಹೇಳಿ ಅವರು ಟೆಸ್ಟ್ ಮಾಡಿ ನೋಡ್ತಾರೆ. ಸ್ಕ್ಯಾನಲ್ಲಿ ಎಲ್ಲವೂ ಸರಿ ಇದ್ದರೆ ಮೊಟ್ಟೆ ಬೆಳಿಲಿಕ್ಕೆ ನಿಮಗೆ ಟ್ಯಾಬ್ಲೆಟ್ ಕೊಟ್ಟು ಕಳಿಸ್ತಾರೆ. ನಿಮಗೆ ಟ್ಯಾಬ್ಲೆಟ್ ಕೊಟ್ಟು ಕಳಿಸಿದ ನಂತರ ಫಾಲಿಕ್ಯುಲರ್ ಟ್ರ್ಯಾಕಿಂಗ್ ಅಂತ ಕರೀತಾರೆ ಅಥವಾ ಫಾಲಿಕ್ಯುಲರ್ ಮಾನಿಟ್ರಿಂಗ್ ಅಂತ ಕರಿತೀವಿ. ಅಂದರೆ ಮಧ್ಯ ಮಧ್ಯ ಸ್ಕ್ಯಾನ್ ಮಾಡಿ ನಿಮ್ಮ ಮೊಟ್ಟೆ ಸರಿಯಾಗಿ ಬೆಳೀತಾ ಇದೆಯಾ ಇಲ್ಲ ಅಂತೇಳಿ ಅವರು ಟೆಸ್ಟ್ ಮಾಡಿ ನೋಡ್ತಾ ಇರ್ತಾರೆ. ಒಂದು ಫೈನ್ ಡೇ ನಿಮ್ಮ ಫಾಲಿಕಲ್ ಅಂದರೆ ಅಂಡಾಶಯದಲ್ಲಿರುವಂಥ ಕಿರುಚೀಲಗಳು, ಇದರೊಳಗೆ ನಿಮ್ಮ ಮೊಟ್ಟೆಗಳು ಬೆಳೆಯುವಂಥದ್ದು. ಈ ಫಾಲಿಕಲ್ ಏನಾದರೂ 18 to 20 mmಗೆ ಬಂದರೆ ಫಾಲಿಕಲ್ ಒಡೆದು ಅದರೊಳಗಿರುವ ಮೊಟ್ಟೆ ರಿಲೀಸ್ ಆಗಲಿಕ್ಕೆ ನಿಮಗೆ ಒಂದು ಇಂಜೆಕ್ಷನನ್ನು ಕೊಡ್ತಾರೆ. ಇದೇ ಸಂದರ್ಭದಲ್ಲಿ IUI procedure ಮಾಡ್ತಾರೆ. ಈ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಈ ಸಂದರ್ಭದಲ್ಲಿ ನಿಮ್ಮ ಹಸ್ಬೆಂಡಿಗೆ ಬರ ಹೇಳಿ ಅವರ ವೀರ್ಯದ ಸ್ಯಾಂಪಲ್ನ ಕಲೆಕ್ಟ್ ಮಾಡಿ ಯಾವುದು ಗುಡ್ ಕ್ವಾಲಿಟಿ, ಯಾವುದು ಬ್ಯಾಡ್ ಕ್ವಾಲಿಟಿ ಮತ್ತು ಯಾವುದು ತುಂಬ ಹೆಲ್ತಿಯಾಗಿದೆ, ಚಲನಾಶಕ್ತಿಯುಳ್ಳದ್ದು ಮತ್ತು ರಚನೆಯಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲದಿರುವಂತಹ ವೀರ್ಯವನ್ನು ಸಪ್ರೇಟ್ ಮಾಡಿ ಗರ್ಭಾಶಯದ ಒಳಗಡೆ ಸ್ಮಾಲ್ ಕ್ಯಾಥೆಟರ್ ಮೂಲಕ ಇನ್ಸರ್ಟ್ ಮಾಡ್ತಾರೆ. ನಂತರದ ಪ್ರೋಸೆಸ್ಸು ನಾರ್ಮಲಿಯಾಗಿ ನಡಿಬೇಕು. ಅಂದರೆ ಅಂಡಾಶಯದಿಂದ ಅಂಡಾಣು ಬಿಡುಗಡೆಯಾಗುತ್ತಲ್ವ ಈ ಒಂದು ಪ್ರೊಸೀಜರ್ ಮೂಲಕ, ಅದು ಬಂದು ನಿಮ್ಮ ಗರ್ಭಕೋಶದ ಗರ್ಭನಾಳದಲ್ಲಿ ಬಂದು ಸ್ಪರ್ಮಿಗೋಸ್ಕರ ಕಾಯ್ತಾ ಇರುತ್ತೆ. ಈ ಕಡೆಯಿಂದ ಸ್ಪರ್ಮು ಟ್ರಾವೆಲ್ ಮಾಡಿ ಬಂದು ನಿಮ್ಮ ಗರ್ಭನಾಳದಲ್ಲಿ ಕಾಯ್ತಿರುವ ಮೊಟ್ಟೆಯೊಂದಿಗೆ ಮಿಲನ ಆಗುತ್ತೆ. ಅದನ್ನು ಫಲೀಕರಣ ಅಂತ ಹೇಳ್ತೀವಿ. ಫಲೀಕರಣ ಆದ ನಂತರ 5ರಿಂದ 7 ದಿನಗಳ ನಂತರ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೋಬೇಕು. ಅಂಟ್ಕೊಂಡು ಅಲ್ಲೇ 9 ತಿಂಗಳು ತನಕ ಹೆಲ್ತಿಯಾಗಿ ಬೆಳಿಬೇಕಾಗತ್ತೆ. ಈ ಒಂದು ಪ್ರೋಸೆಸ್ಸು ನಾರ್ಮಲಿಯಾಗಿ ನಡಿಬೇಕು. ಇವಾಗ ಈ ಒಂದು ಪ್ರೊಸೀಜರು ಯಾರಿಗೆಲ್ಲ ಮಾಡಲಿಕ್ಕೆ ಹೇಳ್ತಾರೆ, ಯಾರಿಗೆಲ್ಲ ರೆಕಮೆಂಡ್ ಮಾಡ್ತಾರೆ ಅಂತ ಹೇಳಿದರೆ, ಮೊದಲನೇದಾಗಿ ಮೈಲ್ಡ್ ಮೇಲ್ ಫ್ಯಾಕ್ಟರ್ ಇನ್ಫರ್ಟಿಲಿಟಿ. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಸ್ಪರ್ಮಿನ ಕೌಂಟು ತುಂಬ ಲೋ ಇರುತ್ತೆ. ತುಂಬ ಅಂದರೆ ತುಂಬ ಲೋ ಇರೋದಿಲ್ಲ, ಒಂದು ಮೀಡಿಯಮ್ ರೇಂಜಲ್ಲಿರುತ್ತೆ ಅಂಥವರಿಗೆ. ಮತ್ತು ಅದರಲ್ಲಿ ಸ್ವಲ್ಪ ಚಲನಾಶಕ್ತಿ, ಅದರ ಸ್ಪೀಡ್ ಏನಾದರೂ ಕಮ್ಮಿ ಇದ್ದರೆ, ರಚನೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆ ಇದ್ದರೆ ಅಂಥವರಿಗೆ ಈ ಒಂದು ಪ್ರೊಸೀಜರ್ ಮಾಡುವ ಸಾಧ್ಯತೆ ಇರುತ್ತೆ. ಸೆಕೆಂಡ್ ಒನ್ನು ಅನ್ಎಕ್ಸ್ಪ್ಲೇನ್ಡ್ ಇನ್ಫರ್ಟಿಲಿಟಿ. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ನೀವಿಬ್ಬರು ಹೆಲ್ತಿಯಾಗಿರ್ತೀರ, ಎಲ್ಲ ಟೆಸ್ಟ್ಗಳು ಮಾಡಿರ್ತಾರೆ, ಯಾವ ಸಮಸ್ಯೆ ಇದೆ ಅಂತೇಳಿ ಕಂಡುಹಿಡಿಯೋಕ್ಕೆ ಆಗೋದಿಲ್ಲ, ಅಂಥವರಿಗೆ ಈ ಒಂದು ಪ್ರೊಸೀಜರ್ ಮಾಡ್ತಾರೆ. ನೆಕ್ಸ್ಟ್ ಒನ್ನು ಮೈಲ್ಡ್ ಅಥವಾ ಮಾಡ್ರೇಟ್ ಎಂಡೋಮೆಟ್ರಿಯೋಸಿಸ್ ಅಂತ ಹೇಳಿ. ಎಂಡೋಮೆಟ್ರಿಯೋಸಿಸ್ ಅಂದರೆ ಮೊದಲನೇದಾಗಿ ಎಂಡೋಮೆಟ್ರಿಯಮ್ ಅಂದರೆ ಗರ್ಭಕೋಶದ ಒಳಪದರ. ಎಂಡೋಮೆಟ್ರಿಯೋಸಿಸ್ನಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಈ ಒಂದು ಗರ್ಭಕೋಶದ ಒಳಪದರ ಏನಾಗುತ್ತೆ, ಅದು ವಾಪಸ್ ಹೋಗಿ ಅಥವಾ ರಿವರ್ಸ್ ಆಗಿ ನಿಮ್ಮ ಫೆಲೋಪಿಯನ್ ಟ್ಯೂಬ್ ಅಂದರೆ ಗರ್ಭನಾಳದ ಮೇಲೆ, ಅಂಡಾಶಯದ ಮೇಲೆ ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ರೀತಿ ಬೆಳಿಲಿಕ್ಕೆ ಸ್ಟಾರ್ಟ್ ಆಗಿ ಅಲ್ಲೇ ಬ್ಲೀಡ್ ಆಗಲಿಕ್ಕೂ ಕೂಡ ಅದು ಸ್ಟಾರ್ಟ್ ಆಗುತ್ತೆ. ಯಾವಾಗ ಬ್ಲೀಡ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅದು ಹೊರಗಡೆ ಬರದೆ ಅಲ್ಲೇ ಸಿಸ್ಟ್ಗಳಾಗಿ ಫಾರ್ಮ್ ಆಗುತ್ತೆ. ಅದನ್ನು ನಾವು ಚಾಕ್ಲೇಟ್ ಸಿಸ್ಟ್ ಅಂತ ಕೂಡ ಕರಿತೀವಿ. ಚಾಕ್ಲೇಟ್ ಸಿಸ್ಟ್ ಅಂತ ಯಾಕೆ ಕರಿತೀವಿ ಅಂತ ಹೇಳಿದರೆ ಅದರೊಳಗೆ ಬ್ಲಡ್ಡು ತುಂಬ ಡಾರ್ಕ್ ಆಗಿ ಇರೋದ್ರಿಂದ ಅದು ನೋಡಲಿಕ್ಕೆ ಲೈಕ್ ಚಾಕ್ಲೇಟ್ ಸಿರಪ್ ಥರ ಕಾಣಿಸುತ್ತೆ. ಹಾಗಾಗಿ ಅದನ್ನು ಚಾಕ್ಲೇಟ್ ಸಿಸ್ಟ್ ಅಂತ ಕೂಡ ಕರೀತಾರೆ. Next one poor quality of egg. ಇದರಲ್ಲಿ ನಿಮ್ಮ ಅಂಡಾಣುವಿನ ಗುಣಮಟ್ಟ ಕಡಿಮೆ ಇರೋರಿಗೂ ಕೂಡ ಈ ಒಂದು ಪ್ರೊಸೀಜರ್ ಮಾಡಲಿಕ್ಕೆ ಹೇಳ್ತಾರೆ. ನಿಮ್ಮ ಸರ್ವೈಕಲ್ ಮ್ಯೂಕಸಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅಥವಾ ನಿಮಗೇನಾದರೂ ಸೆಕ್ಷುವಲ್ ಡಿಸ್ಫಂಕ್ಷನ್ ಇದ್ದರೆ, ಅಂದರೆ ನಿಮಗೆ ಯಾವುದೋ ಒಂದು ಕಾರಣಕ್ಕೋಸ್ಕರ ದಾಂಪತ್ಯ ಇಟ್ಕೊಳ್ಳೋಕ್ಕೆ ಸಮಸ್ಯೆ ಆಗ್ತಾ ಇದ್ದರೆ ಅಂಥವರಿಗೂ ಕೂಡ ಈ ಒಂದು IUI ಮಾಡಲಿಕ್ಕೆ ಹೇಳ್ಬೋದು. ಇನ್ನು ಕೆಲವರಿಗೆ ಎಷ್ಟೇ ನ್ಯಾಚುರಲ್ ಆಗಿ ಟ್ರೈ ಮಾಡ್ತಾ ಇದ್ರೂ ಕನ್ಸೀವ್ ಆಗದೇ ಇದ್ದವರಿಗೂ ಕೂಡ ಇದನ್ನು ಡಾಕ್ಟ್ರು ಹೇಳ್ಬೋದು. ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಡಿಸೀಸ್ ಅಂದರೆ ಲೈಂಗಿಕವಾಗಿ ಹರಡುವಂಥ ಏನಾದರೂ ಸೋಂಕು ನಿಮ್ಮಲ್ಲಿ ಇದ್ದವರಿಗೂ ಕೂಡ ಈ ಒಂದು IUI ಮಾಡಲಿಕ್ಕೂ ಕೂಡ ಹೇಳ್ಬೋದು. Genetic disorder in male pattern ಅಂದರೆ ನಿಮ್ಮ ಫ್ಯಾಮಿಲಿಯಿಂದ ವಂಶ ಪಾರಂಪರ್ಯವಾಗಿ ಏನಾದರೂ ಬಂಜೆತನದ ಇತಿಹಾಸ ಇದ್ದವರಿಗೂ ಕೂಡ ಇದನ್ನು ಡಾಕ್ಟ್ರು ಮಾಡಲಿಕ್ಕೆ ಹೇಳ್ತಾರೆ. ವಜೈನಲ್ ಇನ್ಫೆಕ್ಷನ್ ಅಂದರೆ ಯೋನಿಯಲ್ಲಿ ಏನಾದರೂ ಸೋಂಕಿನ ಸಮಸ್ಯೆಗಳಿದ್ದವರಿಗೆ, ಜಾಸ್ತಿಯಾಗಿ ಹೆಣ್ಣು ಮಕ್ಕಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಂಡುಬರುವಂಥ PCOD ಆಗಲಿ ಅಥವಾ PCOSನಂತಹ ಸಮಸ್ಯೆಗಳಿದ್ದವರಿಗೆ ಅಥವಾ ಇರ್ರೆಗ್ಯುಲರ್ ಪೀರಿಯಡ್ ಇದ್ದವರಿಗೂ ಕೂಡ ಈ IUI ಮಾಡಲಿಕ್ಕೆ ಹೇಳ್ತಾರೆ.
ನಿಮ್ಮ ಅಂಡಾಶಯಗಳು ಸರಿಯಾಗಿ ಕೆಲಸ ಮಾಡದಿರುವುದು, ಅಂದರೆ ನಿಮಗೆ ಸರಿಯಾಗಿ ಓವುಲೇಷನ್ ಆಗದಿರುವುದು. ಇನ್ನು ಕೆಲವರಿಗೆ ಎಷ್ಟೋ ತಿಂಗಳಿಗೊಮ್ಮೆ ಒಂದ್ಸರಿ ಪೀರಿಯಡ್ ಆಗುವುದು, ಯಾವಾಗಲೂ ಯಾವಾಗಲೂ ನಿಮಗೆ ಒಂದ್ಸರಿ ಓವುಲೇಷನ್ ಆಗುವಂಥದ್ದು. ಇನ್ನು ಕೆಲವರಿಗೆ ಓವುಲೇಷನ್ ಆಗದೇ ಇರುವಂಥದ್ದು, ಅಂದರೆ ನಿಮ್ಮ ಅಂಡಾಶಯದಿಂದ ಅಂಡಾಣು ಬಿಡುಗಡೆ ಆಗದೇ ಇರುವಂಥದ್ದು. ಈ ಒಂದು ಸಮಸ್ಯೆ ಇದ್ದವರಿಗೂ ಕೂಡ ಇದನ್ನು ಮಾಡಲಿಕ್ಕೆ ಹೇಳ್ತಾರೆ. ನೆಕ್ಸ್ಟು, ನೀವೇನಾದರೂ ಓವುಲೇಷನ್ ಇಂಡಕ್ಷನ್ ಮಾಡಿದರೆ, ಓವುಲೇಷನ್ ಇಂಡಕ್ಷನ್ ಬಗ್ಗೆ ನಾನು ಡೀಟೇಲ್ಸಾಗಿ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೇನೆ. ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಒಂದು ಓವುಲೇಷನ್ ಇಂಡಕ್ಷನ್ ನೀವು 5ರಿಂದ 6 ಸೈಕಲ್ ಮಾಡಿದ್ರೂ ಕನ್ಸೀವ್ ಆಗದಿದ್ದವರಿಗೆ ನೆಕ್ಸ್ಟ್ ಸ್ಟೆಪ್ಪಾಗಿ IUI ಮಾಡ್ಬೋದು. ನಿಮ್ಮ ಅಂಡಾಶಯದಲ್ಲಿ ಮೊಟ್ಟೆಗಳ ಸಂಖ್ಯೆ ತುಂಬ ಕಡಿಮೆ ಆಗ್ತಾ ಇದ್ದರೆ ಅಂಥವರು ಕೂಡ ಮಾಡ್ಬೋದು. ತುಂಬ ಅಂದರೆ ತುಂಬಾ ಕಡಿಮೆ ಅಲ್ಲ, ಒಂದು ಮೀಡಿಯಮ್ ರೇಂಜಲ್ಲಿ ಇದ್ದವರಿಗೂ ಕೂಡ ಈ ಒಂದು ಪ್ರೊಸೀಜರ್ ಮಾಡಲಿಕ್ಕೆ ಹೇಳ್ತಾರೆ. ಇದಕ್ಕೆ AMH ಅಂತ ಒಂದು ಟೆಸ್ಟ್ ಮಾಡ್ತಾರೆ. AMH ಅಂದರೆ ಆ್ಯಂಟಿ ಮುಲೇರಿಯನ್ ಹಾರ್ಮೋನ್. ಈ ಒಂದು ಟೆಸ್ಟಿಂದ ನಿಮ್ಮ ಅಂಡಾಶಯದಲ್ಲಿ ಎಷ್ಟು ಮೊಟ್ಟೆಗಳು ಉಳಿದಿವೆ ಅಂತ ಟೆಸ್ಟ್ ಮಾಡಲಿಕ್ಕೆ ಈ ಒಂದು AMH ಟೆಸ್ಟನ್ನು ಕೂಡ ಮಾಡ್ತಾರೆ. ಈ ರೀತಿ ಏನಾದರೂ ನಿಮ್ಮ ಅಂಡಾಶಯದಲ್ಲಿ ಮೊಟ್ಟೆಗಳ ಸಂಖ್ಯೆ ತುಂಬ ಕಡಿಮೆ ಆಗ್ತಾ ಹೋಗ್ತಿದ್ದವರಿಗೂ ಕೂಡ ಈ ಒಂದು IUI ಮಾಡ್ತಾರೆ. ಸೊ ಹಾಗಾಗಿ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much, friends.